ನಮಸ್ಕಾರ ವೀಕ್ಷಕರೇ, 2024-25ನೇ ಸಾಲಿನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸ್ವಯಂ ಉದ್ಯೋಗ ಮಾಡಲು ನೇರ ಸಾಲ ಯೋಜನೆ ಕರೆದಿರುತ್ತಾರೆ ಹಾಗೂ ಗಂಗಾ ಕಲ್ಯಾಣ ಯೋಜನೆ ಯಾವ್ಯಾವ ನಿಗಮದಿಂದ ಅಂದ್ರೆ ಕರ್ನಾಟಕ ಸ್ಟೇಟ್ ಸಫಾಯಿ ಕರ್ಮಚಾರಿ ನಿಗಮ, ಡಾಕ್ಟರ್ BR Ambedkar Nigama, Karnataka Adi Jambava Development Corporation, Karnataka SC ST Nomadic Development, Karnataka Tanda Development, Bhovi Karnataka Bhovi Development. ಇವು 6 ನಿಗಮದಿಂದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕರೆದಿರ್ತಾರೆ. ಕೊನೆಯ ದಿನಾಂಕ 10 ಅಕ್ಟೋಬರ್ 2024 ಆಗಿರ್ತೈತಿ. ಮತ್ತು 2023-24 ಸಾಲಿನಲ್ಲಿ ಯಾರ್ಯಾರು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿರ್ತೀರಿ ಅವರ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ ರೀ. ಮತ್ತೊಮ್ಮೆ ಹೇಳ್ತಾನೆ, 2023-24ನೇ ಸಾಲಿನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಯಾರ್ಯಾರು ಸಲ್ಲಿಸಿರಿ ಅವರು ಮತ್ತೊಮ್ಮೆ ಸಲ್ಲಿಸುವ ಅವಶ್ಯಕತೆ ಏನು ಇರುವುದಿಲ್ಲ. 2024-25ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸ್ವಯಂ ಉದ್ಯೋಗ ನೇರ ಸಾಲ ಕರೆದಿರ್ತಾರೆ. ಭೂ ಒಡೆತನ ಯೋಜನೆ, ಮೈಕ್ರೋ ಕ್ರೆಡಿಟ್ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ, ಉದ್ಯೋಗಶೀಲತಾ ಅಭಿವೃದ್ಧಿ ಯೋಜನೆ, ಈ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೋದ ವರ್ಷ ಅಂದ್ರೆ 2023-24ನೇ ಸಾಲಿನಲ್ಲಿ ಯಾರು ಅರ್ಜಿ ಹಾಕಿರಿ ಅವರಿಗೆ ಈ ಮುಂದಿನ ಅರ್ಜಿ ಹಾಕಲು ಅಂದ್ರೆ 2024-25ನೇ ಸಾಲಿನಲ್ಲಿ ಹಾಕಲು ಅವಕಾಶ ಇರುವುದಿಲ್ಲ. ಯಾರು ಹೋದ ವರ್ಷ ಅರ್ಜಿ ಹಾಕಿಲ್ಲ ಅವರು ಎಲ್ಲರೂ ಅರ್ಜಿ ಹಾಕ್ಬೋದು. ಯಾವ್ಯಾವ ಅರ್ಜಿ ಅಂದ್ರೆ ಡೀಟೇಲ್ ಆಗಿ ತಿಳ್ಕೊಳ್ಳೋನು. ಮೊದಲಿಗೆ ಸ್ವಯಂ ಉದ್ಯೋಗ ನೇರ ಸಾಲ. ಸ್ವಯಂ ಉದ್ಯೋಗ ನೇರ ಸಾಲ ಇದ್ರೊಳಗೆ ಏನಪ್ಪಾ ಅಂತಂದ್ರೆ 1 ಲಕ್ಷ ಘಟಕದ ವೆಚ್ಚ ಕೊಡ್ತಾರ. 50,000 ರೂಪಾಯಿ, 1 ಲಕ್ಷ ರೂಪಾಯಿ ಘಟಕದ ವೆಚ್ಚ, 50,000 ರೂಪಾಯಿ ಸಬ್ಸಿಡಿ ಸಹಾಯಧನ, ಮತ್ತಿನ್ನು 50,000 ರೂಪಾಯಿ, 50,000 ರೂಪಾಯಿ ನೀವು ಏನು ಮಾಡಬೇಕು, ಮರು ಸಾಲ ಪಾವತಿ ಮಾಡಬೇಕು, 4% ಬಡ್ಡಿ ದರದಂತೆ. ಬೇಕಾಗುವ ದಾಖಲಾತಿಗಳು ಏನೇನಂತ Aadhaar card, ration card, photo, Aadhaar ಕಾರ್ಡಿಗೆ ಲಿಂಕ್ ಇರುವ ಮೊಬೈಲ್ ನಂಬರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಇವಿಷ್ಟು ತರಬೇಕು ನೀವು ಸ್ವಯಂ ಉದ್ಯೋಗ ನೇರ ಸಾಲ ಅರ್ಜಿ ಹಾಕಲ್ಲ. ಆಮೇಲೆ ಗಂಗಾ ಕಲ್ಯಾಣ ಯೋಜನೆ ಅರ್ಜಿ ಹಾಕುವ ಏನೇನು ಬೇಕಂತಂದ್ರೆ 1 ಎಕರೆ 20 ಗುಂಟೆ ಮ್ಯಾಲ 5 ಎಕರೆ ಒಳಗೆ ನಿಮ್ಮದ ಹೊಲ ಇರಬೇಕು. ಆಮೇಲೆ ನಿಮ್ಗೆ ಪಂಪ್ಸೆಟ್ ಕೊಳವೆ ಬಾವಿ ತೆಗಸಾಕ ವ್ಯವಸ್ಥೆ ಮಾಡಿಕೊಡ್ತಾರ ಮತ್ತು ವಿದ್ಯುತ್ ಸೌಲಭ್ಯನೂ ಕೊಡ್ತಾರ. ಘಟಕದ ವೆಚ್ಚ 4.75 ಲ್ಯಾಕ್ಸ್ ಅಂದ್ರೆ 4,75,000ದಿಂದ 3,70,000ದವರೆಗೂ ಇರ್ತೈತಿ. ಇದ್ರಾಗ 50,000 ರೂಪಾಯಿ ಸಾಲನೂ ಸೇರಿರ್ತೈತಿ.
ತೆಂಗಿನ ರಿಜಿಸ್ಟ್ರೇಷನ್ ಕಾಪಿ, ಆಧಾರ್ ಕಾರ್ಡಿಗೆ ಲಿಂಕ್ ಇರುವ ಮೊಬೈಲ್ ನಂಬರ್, ತೆಂಗಿನ ಸೀಲ ಅಥವಾ ಸಿಕ್ಕ, ಠರಾವ್ ಪ್ರತಿ ಇಷ್ಟು ಬೇಕಾಕತಿ. ಈಗ ನೀವು ಸ್ವಯಂ ಉದ್ಯೋಗ ನೇರ ಸಾಲ ಹಾಕ್ಬೇಕಂದ್ರೆ ಇಲ್ಲಿ ಡಾಕ್ಯುಮೆಂಟ್ಸ್ ಇನ್ನೇನು ಹೇಳ್ತಾರೆ ನೋಡ್ರಿ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, Aadhaar card, bank passbook, ration card, ಒಂದು ಫೋಟೋ. ಅದ ನೀವು ಗಂಗಾ ಕಲ್ಯಾಣಕ್ಕೆ ಹಾಕ್ಬೇಕು. ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ, ಇತ್ತೀಚಿನ ಉತ್ತಾರ, RTC ಅಂದ್ರೆ ಉತ್ತಾರ, ಉತ್ತಾರ ಬೇಕು. ಆಮೇಲೆ ಸಣ್ಣ ಮತ್ತು ಅತಿ ಸಣ್ಣ ರೈತರ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಇದೇನು ಭೂ ಕಂದಾಯ ರಸೀದಿ ಏನು ಬೇಡ, ಅಷ್ಟು ಬೇಕಾಕವು. ನೆಕ್ಸ್ಟ್ ಸ್ವಾವಲಂಬಿ ಸಾರಥಿ ಅಂದ್ರೆ ಗಾಡಿ ಯೋಜನೆ, ಫೋರ್ ವೀಲರ ಗೂಡ್ಸ್ ಗಾಡಿ ಹಾಕ್ಬೇಕಂತಂದ್ರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ ಮತ್ತು ಗಾಡಿದ RC book ಅಥವಾ ಡ್ರೈವಿಂಗ್ ಲೈಸೆನ್ಸ್ ಬೇಕು. ಆಮೇಲೆ ಒಂದು ಫೋಟೋ, ಬ್ಯಾಂಕ್ ಪಾಸ್ಬುಕ್, ಇಷ್ಟ ನೀವು ಬೇಕಾಕವ. ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೋರಿ, ನಿಮ್ಗೆ ಡಾಕ್ಯುಮೆಂಟ್ಸ್ ತರಾಕ ಹೆಲ್ಪ್ ಆಗ್ತದೆ. ನನ್ನ ಚಾನಲ್ ಹೆಸರು Siddu Tech In Kannada ಅಂತೇಳಿ. ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಶೇರ್ ಮಾಡಿ. Thank you. ಎಲ್ಲರಿಗೂ ನಮಸ್ಕಾರಗಳು.